yatnalಗೆ high command secret message. B Y Vijayendra ಆಟಕ್ಕೆ ದಿಲ್ಲಿಯಿಂದಲೇ ಬ್ರೇಕ್. ಹಿಂದೂ ಹುಲಿ ಕೊಟ್ಟ ಆ ಸುಳಿವೇನು ಗೊತ್ತಾ? ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ yatnalಗೆ B J P high command secret message pass ಮಾಡಿದ್ಯಾ? ಸದ್ಯದಲ್ಲೇ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಆಟಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕುತ್ತಾ? ಹಾಗಾದ್ರೆ ಏನದು yatnalಗೆ ಹೈಕಮಾಂಡ್ ಇಂದ ಬಂದ ಸೀಕ್ರೆಟ್ ಮೆಸೇಜ್? ಹಿಂದೂ ಹುಲಿ ಬಿಟ್ಟುಕೊಟ್ಟ ಆ ಸುಳಿವೇನು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಬಿಜೆಪಿಯಲ್ಲಿ ಸದ್ಯ ಬಂಡಾಯದ ಬೆಂಕಿ ದಗದಗ ಹೊತ್ತಿ ಉರಿಯುತ್ತಿದೆ. vijayendra ನಾಯಕತ್ವದ ವಿರುದ್ಧ yatnal ಅಂಡ್ ಟೀಮ್ ರೊಚ್ಚಿಗೆದ್ದು ಕೂತಿದೆ. ಪರಿಸ್ಥಿತಿ ಹೀಗಿರುವಾಗಲೇ vijayendra ಅವರ ಅಸಮರ್ಥ ನಾಯಕತ್ವದ ದೂರು ದಿಲ್ಲಿಗೆ ತಲುಪಿದೆ. vijayendra ಅವರ ನಡೆ ನುಡಿ ಮತ್ತು ಏಕಪಕ್ಷೀಯ ನಿರ್ಧಾರಗಳು ದಿಲ್ಲಿ ಹೈಕಮಾಂಡ್ ನಾಯಕರ ಕೆಂಗಣ್ಣಿಗೆ ಕಾರಣವಾಗಿವೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. vijayendra ಅವರು ರಾಜ್ಯ ಬಿಜೆಪಿಯ ಎಲ್ಲಾ ಶಾಸಕರನ್ನ ಮತ್ತು ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ ವಿಫಲವಾಗಿದ್ದಾರೆ. ಅವರಿಗೆ ರಾಜಕೀಯ ಅನುಭವದ ಕೊರತೆ ಇದೆ. ಅಧಿಕಾರ ಅಂದ್ರೆ ಬರೀ ಸ್ವಯಂ ಉದ್ಧಾರ ಅಂತ ಭಾವಿಸಿದಂತಿದೆ. ಹೀಗಾಗಿ ಅವರನ್ನ ಬದಲಾಯಿಸೋಕೆ ಮುಂದಾಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇತ್ತ vijayendra ಅವರ ನಾಯಕತ್ವದ ಬಗ್ಗೆ ಮತ್ತೆ ಅಸಮಾಧಾನ ಹೊರಹಾಕಿರೋ ಬಿಜೆಪಿ ಶಾಸಕ basangouda patil yatnal vijayendra ಹೊಂದಾಣಿಕೆ ರಾಜಕಾರಣ ಮಾಡ್ತಿದ್ದಾರೆ. ಅವರ ಜೊತೆ ನಾನು ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ ಅಂತೇಳಿ ಗುಡುಗಿದ್ದಾರೆ. ಇನ್ನ vijayendra ಮತ್ತು bsy ವಿರುದ್ಧ ಒಂದಾಗಿರೋ yatnal ನೇತೃತ್ವದ ಅತೃಪ್ತರ ಟೀಮ್ ಬಳ್ಳಾರಿ ಪಾದಯಾತ್ರೆ ಬಗ್ಗೆ ಚರ್ಚೆಗಳನ್ನು ನಡೆಸುತ್ತಲೇ ಇದೆ. ಆದ್ರೆ ಆ ಸಭೆಯಲ್ಲಿ ಯಾವೆಲ್ಲ ನಿರ್ಧಾರಗಳಾಗಿವೆ, ಅತೃಪ್ತ ಬಣದ ಮುಂದಿನ ನಡೆ ಏನು ಅನ್ನೋದರ ಕುರಿತು yatnal ಮಾಧ್ಯಮಗಳ ಮುಂದೆ ಬಾಯಿ ಬಿಡದಂತೆ ಅತೃಪ್ತರ ಬಣದ ನಾಯಕರು ಮನವಿ ಮಾಡಿಕೊಂಡಿದ್ದಾರಂತೆ. ಹೀಗಾಗಿ yatnal ಸಭೆಯಲ್ಲಿ ತೆಗೆದುಕೊಂಡ ಕೆಲ ಪ್ರಮುಖ ನಿರ್ಧಾರಗಳನ್ನ ಎಲ್ಲೂ ಬಾಯಿ ಬಿಟ್ಟಿಲ್ಲ. ಆದ್ರೆ ಬಳ್ಳಾರಿ ಪಾದಯಾತ್ರೆಯನ್ನ yatnal ramesh jarkiholi ತುಂಬಾ ಪ್ರತಿಷ್ಠೆಯಾಗಿ ತಗೊಂಡಿದ್ದು, ಈ ಯಾತ್ರೆಗೆ vijayendra ಅವರನ್ನ ಸೇರಿಸದಿರಲು ಪ್ಲಾನ್ ಮಾಡಲಾಗಿದೆಯಂತೆ. ಆದ್ರೆ ಕೊನೆ ಕ್ಷಣದಲ್ಲಿ vijayendra ಬಳ್ಳಾರಿ ಪಾದಯಾತ್ರೆಗೆ ಎಂಟ್ರಿ ಕೊಟ್ರೆ ತಿರುಗಿ ಬೀಳೋದಕ್ಕೆ ಮುಂದಾಗಿದೆ. ಮತ್ತೊಂದು ಕಡೆ vijayendra ಅವರನ್ನ ಹೊರಗಿಟ್ಟು ಪಾದಯಾತ್ರೆ ನಡೆದ್ರೆ ಅದು yatnal ramesh jarkiholi ಸೇರಿದಂತೆ vijayendra ವಿರೋಧಿ ಬಣಕ್ಕೆ ಸಿಂಹಬಲ ಬರಲಿದೆ. vijayendra ಅವರಿಗೆ ಪರ್ಯಾಯ ಶಕ್ತಿಯಾಗಿ ಹೊರಹೊಮ್ಮಬಹುದು ಅನ್ನೋ ಪ್ಲಾನ್ ನಡೆಯುತ್ತಿದೆ. ಆದ್ರೆ yatnal ಬಣದ ಈ ಬಳ್ಳಾರಿ ಪಾದಯಾತ್ರೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡುತ್ತಾ ಅನ್ನೋದೇ ಇದೀಗ ಬಿಗ್ ಪ್ರಶ್ನೆ. ರಮೇಶ್ ಜಾರಕಿಹೊಳಿಗೆ ದಿಲ್ಲಿಯಿಂದ ಬುಲಾವ್. yatnal ಜೊತೆ ರಮೇಶ್ ದಿಲ್ಲಿಗೆ ದೌಡು. ರಾಜ್ಯ ಬಿಜೆಪಿಯಲ್ಲಿ yatnal ಬಣ ರೊಚ್ಚಿಗೆದ್ದಿದ್ದು ಪ್ರತ್ಯೇಕ ಸಭೆಗಳ ಮೇಲೆ ಸಭೆಗಳನ್ನು ನಡೆಸುತ್ತಿದ್ರೆ ಇತ್ತ ಆರ್ ಎಸ್ ಎಸ್ ಅಲರ್ಟ್ ಆಗಿದೆ. ಅದರಲ್ಲೂ bsy ಅವರ ಕಡು ರಾಜಕೀಯ ವಿರೋಧಿ ಬಿಎಲ್ ಸಂತೋಷ್ ಕೂಡ ಆಕ್ಟಿವ್ ಆಗಿದ್ದಾರೆ. ramesh jarkiholi ಅವರನ್ನ ಕೂಡಲೇ ದಿಲ್ಲಿಗೆ ಬರುವಂತೆ ಬುಲಾವ್ ಕೊಟ್ಟಿದ್ದಾರೆ. ಆದ್ರೆ ದಿಲ್ಲಿಗೆ ramesh jarkiholi ಒಬ್ಬರೇ ಹೋಗಲ್ಲ, ಅವರ ಜೊತೆ yatnal ಪ್ರತಾಪ್ ಸಿಂಹ ಕೂಡ ದಿಲ್ಲಿಗೆ ಹಾರೋ ಸಾಧ್ಯತೆ ಇದೆ. vijayendra ಡಿಸಿಎಂ ಡಿಕೆಶಿ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. vijayendra, ನೀನು ಕಾಂಗ್ರೆಸ್ ಕೊಟ್ಟ ಭಿಕ್ಷೆಯಿಂದ ಎಂಎಲ್ಎ ಆಗಿದ್ದೀಯಾ ಅಂತೇಳಿ ಇತ್ತೀಚೆಗೆ ಡಿಸಿಎಂ dk shivakumar ಹೇಳಿದ್ದಾರೆ. ಅಂದ್ರೆ ಡಿಕೆಶಿ ಜೊತೆ vijayendra ಹೊಂದಾಣಿಕೆ ಇದೆ ಅಂತ ಅವರೇ ಒಪ್ಪಿಕೊಂಡಿದ್ದಾರೆ. ಅಂತಹ vijayendra ಜೊತೆ ನಾನು ಹೊಂದಾಣಿಕೆ ಆಗೋದಿಲ್ಲ ಅಂತೇಳಿ yatnal ಗುಡುಗಿದ್ದಾರೆ. ಅಷ್ಟೇ ಅಲ್ಲ, ಈ ವಿಚಾರದಲ್ಲಿ ಪಕ್ಷದ ಮುಖಂಡರು ಹಾಗೂ ಸಂಘದ ಮುಖಂಡರು ಓರ್ವ ವ್ಯಕ್ತಿಯ ಮೂಲಕ ನನಗೆ ಮೆಸೇಜ್ ಮುಟ್ಟಿಸಿದ್ದಾರೆ. ಸ್ವಲ್ಪ ದಿನ ಮೌನವಾಗಿರಿ, ಎಲ್ಲವೂ ಸರಿ ಮಾಡುತ್ತೇವೆ ಅಂತೇಳಿ ಮೆಸೇಜ್ ತಲುಪಿಸಿದ್ದಾರೆ. ಹೀಗಾಗಿ ನಾನು ಸದ್ಯಕ್ಕೆ ಪಕ್ಷದ ವಿರುದ್ಧ ಯಾವುದೇ ಹೇಳಿಕೆ ನೀಡೋದಿಲ್ಲ, ಬಿಜೆಪಿಯಲ್ಲಿ ಬದಲಾವಣೆ ತರಲು ನಮ್ಮ ಹೋರಾಟ ಅಂತೇಳಿ yatnal ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಾವು ಪಾದಯಾತ್ರೆ ಮಾಡುವ ಬಗ್ಗೆ ಚರ್ಚೆ ನಡೆಸಿದ್ದೇವೆ. ಬಿಜೆಪಿ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಕೂಡ ನಮ್ಮ ಸಭೆಗೆ ಬರುವವರಿದ್ರು. ಆದ್ರೆ ಅವರಿಗೆ ಡೆಂಗ್ಯೂ ಇದ್ದ ಕಾರಣ ಬರ್ಲಿಲ್ಲ. ಇನ್ನು ಹಲವರು ಬರುವವರಿದ್ದಾರೆ. ಮುಂದೆ ನೋಡಿ ಯಾರ್ಯಾರು ಬರ್ತಾರೆ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ. ಇದು ಬಿಜೆಪಿ ಬಂಡಾಯ ಅಂತ ಯಾರು ಮಾಧ್ಯಮದವರು ಸುದ್ದಿ ಮಾಡಬೇಡಿ. ಕೈ ಮುಗಿದು ಹೇಳ್ತಿದ್ದೇನೆ, ನಮ್ಮನ್ನ ಬಿಜೆಪಿ ನಿಷ್ಠರು ಅಂತ ಹೇಳಿ ಅಂತೇಳಿ yatnal ಮನವಿ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ vijayendra ಸದ್ಯದಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಯುತ್ತಾರಾ? ಹಿಂದೂ ಹುಲಿ ಖ್ಯಾತಿಯ basangouda patil yatnal ಅವರಿಗೆ ರಾಜ್ಯ ಬಿಜೆಪಿಯಲ್ಲಿ ಪ್ರಭಾವಿ ಹುದ್ದೆ ಸಿಗುತ್ತಾ? ರಾಜ್ಯ ಬಿಜೆಪಿಯಲ್ಲಿ ಮತ್ತೆ B L Santosh team active ಆಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.